ನೋಡಿ ಡಾಕ್ಟರ್ಗಳೇ, ನಿಮಗೆ ಒಂದು ವಿಷಯ ಅಂತ ಹೇಳಿದ್ರೆ ನಿಮ್ಮ ಪಥ್ಯ ಇಲ್ಲದೆ ಚಿಕಿತ್ಸೆ ಪ್ರಯೋಜನ ಇಲ್ಲ. ಮುಂದಿನ ಕಾಲದಲ್ಲಿ ಒಂದು 20 ವರ್ಷದ ಇತ್ತೀಚೆಗೆ ಒಂದು ವಿಶೇಷ ಪರಿವರ್ತನೆ ಆಗಿದೆ ನಮ್ಮ ಸಮಾಜದಲ್ಲಿ. ಆಲೂಗಡ್ಡೆ ಮತ್ತೆ ಪನೀರ್ ನಮ್ಮ ಫುಡ್ ಪಾರ್ಟ್ ಇರಲೇ ಇಲ್ಲ. ಇವಾಗ ಜನರು ಹೈಯೆಸ್ಟ್ ಸೇವನೆ ಪನೀರದು ಮತ್ತೆ ಆಲೂಗಡ್ಡೆದು ಮಾಡ್ತಾ ಇದ್ದಾರೆ. ನಿಜವಾಗಿ ನೀವು ನಿಮ್ಮ ಚಿಕಿತ್ಸೆ ಕೊಡುವಾಗ ಹರವೆ ಸೊಪ್ಪು, ಹರವೆ ಸೊಪ್ಪು ವಿಷ ಬರಲಿಕ್ಕೆ ಬಿಡುವುದಿಲ್ಲ. ಇನ್ನೊಂದು ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪುದಿಂದ ಯಾವ ತರಹದ ಸಹ ಶರೀರದಲ್ಲಿ ವೀಕ್ನೆಸ್ ಇರುವುದರಿಂದ ಶಕ್ತಿ ಕೊಡುವಂತದ್ದು. ಮತ್ತೆ ಮೆಂತ್ಯ ಸೊಪ್ಪು, ಆಮೇಲೆ ಪಾಲಕ್, ಈ 4 ಲೀಫಿ ವೆಜಿಟೇಬಲ್ಸ್ ಪ್ರಯೋಗ ಮಾಡಿಸಲೇಬೇಕು. ಆಮೇಲೆ ಸೌತೆಕಾಯಿ, ಕುಂಬಳಕಾಯಿ, ಈ ಎಲ್ಲ ಕಾಯಿಗಳನ್ನು ಸಹ ಉಪಯೋಗ ಮಾಡಿಸಿದ್ರೆ, ಮತ್ತೆ ಹಾಗಲಕಾಯಿ, ಹಾಗಲಕಾಯಿ ಕಹಿ ಇದೆ, ಅದರ ಒಳ್ಳೆ ಔಷಧಿ. ಈ ಎಲ್ಲ ಇದನ್ನು ತಿನ್ಸಿದ್ರೆ ಒಂದು ವಾರಕ್ಕೆ ಒಂದೊಂದು ದಿನ ನಮ್ಮಲ್ಲಿ ಹೇಗೆ ನಾವು ಪೇಷಂಟ್ ಗಳಿಗೆ ಕೊಡ್ತೇವೆ, ಇಲ್ಲಿಂದ ಬಂದ ನಂತರ ಸಹ ಅವರು ಮನೆಯಲ್ಲಿ ಇದರದೇ ಅಭ್ಯಾಸ ಮಾಡ್ಕೊಂಡು ಹೋಗ್ಬೇಕು. ಯಾಕೆಂದ್ರೆ ರಕ್ತದಲ್ಲಿ ಹಿಮೋಗ್ಲೋಬಿನ್ ಕೌಂಟ್ ಒಳ್ಳೆ ಆಗ್ತದೆ, ಉಷ್ಣತೆ ರಕ್ತದ ಹೋಗ್ತದೆ, ವಾತರಕ್ತ ಇರುವುದಿಲ್ಲ, ಮತ್ತೆ ಏನೇನು ಪೋಷಕಾಂಶ ಬೇಕು ಎಲ್ಲವೂ ಆಹಾರದಿಂದ ಸಿಗ್ತದೆ. ಆವಾಗ ವಿಟಮಿನ್ಸ್, ವಿಟಮಿನ್ B12 ಅಂತದ್ದು ಯಾವುದಕ್ಕೂ ಸಹ ಮಾತ್ರೆಗಳು ತಿನ್ನುವುದು ಅವಶ್ಯಕತೆ ಬರುವುದಿಲ್ಲ. ಲಿವರಿಗೆ ಸಹ ತುಂಬಾ ಶಕ್ತಿ ಇರ್ತದೆ. ರಕ್ತ ಶುದ್ಧಿ ಆದ್ರೆ ದೇಹವೇ ಸರಿವಾಗಿರ್ತದೆ. ಯಾಕೆಂದ್ರೆ ಪ್ರಾಣ ಸಾರ ದೇಹದ ಇರುವುದೇ ರಕ್ತದಲ್ಲಿ.